News 4 kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿಯನ್ನ ವಿರೋಧ ಮಾಡ್ಕೊಂಡು ರಾಜಕಾರಣವನ್ನು ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಇಲ್ಲಿ ಯಾವುದೇ ಪಕ್ಷ ಇದ್ರೂ ಅದೇ ಪಕ್ಷವನ್ನ ಕೇಂದ್ರದಲ್ಲಿ ಅವರು ಕಾಂಪ್ರಮೈಸ್ ಮಾಡ್ಕೊಂಡು ಅವರು ಹೇಳ್ದಾಗ ಹೈಕಮಾಂಡ್ ಅವ್ರು ಹೇಳ್ದಂಗೆ ಕೇಳ ಮಾಡ್ಕೊಳ್ತಾರೆ. ಅದೂ ಆಗಲಿಲ್ಲ ಅಂದ್ರೆ ಇನ್ನೊಂದು ಪಕ್ಷದ ಜೊತೆ ಸೇರಿ ಇಲ್ಲಿ ಅವರನ್ನ ಹೇಗೆ ಮಣಿಸ್ಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ನ ಮಾಡ್ತಾರೆ. ಜೊತೆಗೆ ಇಡೀ ಭಾರತದ ರಾಜಕಾರಣದಲ್ಲಿ ದೇವೇಗೌಡರನ್ನ ಚಾಣಕ್ಯ ಅಂತ ಕರೀತಾರೆ. ಕಾರಣ ಏನಂದ್ರೆ ಗೌಡರ ಆಟವನ್ನ ಬಲ್ಲವರು ಯಾರು ಅಂತ ಎಲ್ಲ ಪತ್ರಿಕೆಗಳು ಬರೀತಾ ಇದ್ರು. ಯಾವಾಗ ಏನ್ ಮಾಡ್ತಾರೆ ಅಂತ ಗೊತ್ತಿರಲ್ಲ, ಯಾವಾಗ ಏನ್ ಮಾಡ್ತಾರೆ ರಾಜಕಾರಣದೊಳಗಡೆ ಅಂತ ಗೊತ್ತಿಲ್ಲ, ಯಾವ ಸಂದರ್ಭದಲ್ಲಿ ಯಾವಾಗ ದಾಳವನ್ನು ಉರುಳಿಸ್ತಾರೆ ಯಾರಿಗೂ ಗೊತ್ತಿಲ್ಲ, ಯಾವ ಕಾಯಿನ ಎಲ್ಲಿ ಮೂವ್ ಮಾಡ್ತಾರೆ, ಎಲ್ಲೋ ಯಾರಿಗೆ ಚೆಕ್ ಕೊಡ್ತಾರೆ, ಇವೆಲ್ಲವೂ ಕೂಡ ಅಷ್ಟು ಬೇಗ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅದು ದೇವೇಗೌಡರ ರಾಜಕಾರಣವನ್ನ ಆ ಮಟ್ಟಿಗೆ ದೇವೇಗೌಡರು ಮೊದಲಿಂದ ರಾಜಕಾರಣವನ್ನ ಮಾಡ್ಕೊಂಡ್ ಬಂದವರು. ಇವರು ಇದ್ದ ನಿಂತ ಹೆಗಡೆ, JH Patel, ಇದು ಇನ್ನೂ ಹಲವಾರು ನಾಯಕರುಗಳು ಕಣ್ಣಿಗೆ ಕಾಣಿಸ್ದಂಗೆ ಹೋದ್ರು. ಕಣ್ಣಿಗೆ ಕಾಣಿಸ್ದಾಗ ರಾಜಕಾರಣದಲ್ಲಿ ಅವ್ರ ಹೆಸರು ಇಲ್ದಂಗೆ ಕಣ್ಮರೆಯಾಗಿ ಹೋದ್ರು. ದೇವೇಗೌಡರ ವಿರುದ್ಧ ಹೋರಾಟವನ್ನು, ದೇವೇಗೌಡರ ವಿರುದ್ಧ ರಾಜಕಾರಣವನ್ನ ಮಾಡಿದವರು ಇವರು. ಆದ್ರೆ ಇವರೆಲ್ಲರ ಜೊತೆ ಇತ್ತೀಚೆಗೆ DK Shivakumar ಮತ್ತೆ ಸಿದ್ದರಾಮಯ್ಯ ಸೇರ್ತಾರೆ. ಇವ್ರ ಹೆಸರು ಕೂಡ, ಇವರು ಕೂಡ ಈಗ DK Shivakumar Siddaramaiah ಕೂಡ ದೇವೇಗೌಡರನ್ನ ಪರಸ್ಪರ ವಿರೋಧಿಸ್ಕೊಂಡೆ ರಾಜಕಾರಣ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೊದಲಿಂದ DK Shivakumar ಅವ್ರು ಮೊದಲಿಂದ ಅಂದ್ರೆ ಅವರು ರಾಜಕಾರಣ ಆರಂಭ ಆದಾಗಿಂದ ಕೂಡ ದೇವೇಗೌಡರನ್ನ ವಿರೋಧಿಸ್ತಾ ಬಂದ್ರು. ದೇವೇಗೌಡರನ್ನೇ ನೇರವಾಗಿ ಚುನಾವಣೆಯಲ್ಲಿ ಸೋಲಿಸಿದ್ರು DK Shivakumar. ತಮ್ಮ ಕ್ಷೇತ್ರದಲ್ಲಿ ದೇವೇಗೌಡರನ್ನೇ ನೇರವಾಗಿ ಸೋಲಿಸಿದ್ರು. ಅದು ತೇಜಸ್ವಿನಿ ಶ್ರೀರಮೇಶ್ ಅಂತವ್ರನ್ನ ನಿಲ್ಲಿಸಿ ಸುಲಭವಾಗಿ ಮಣಿಸಿದ್ರು ದೇವೇಗೌಡರನ್ನ. ಅಂತ DK ಶಿವಕುಮಾರ್ಗೂ ಗೌಡ್ರ ಫ್ಯಾಮಿಲಿಗೂ ಮೊದಲಿಂದಲೂ ಅಷ್ಟಕ್ಕಷ್ಟೇ. ಬಟ್ ಕಳೆದ ಸಮ್ಮಿಶ್ರ ಸರ್ಕಾರದಲ್ಲಿ ಮಾತ್ರ ಹೈಕಮಾಂಡ್ ಆದೇಶಕ್ಕೆ ಬಗ್ಗಿದಂತ, ಹೈಕಮಾಂಡ್ ಆದೇಶವನ್ನ ಶಿರ್ಸಾವಹಿಸಿ ಪಾಲನೆಯನ್ನ ಮಾಡ್ತಕ್ಕಂಥ DK Shivakumar ಅವರು ಕುಮಾರಸ್ವಾಮಿ ಜೊತೆ ಕಾಂಪ್ರಮೈಸ್ ಆದ್ರು. ಅಲ್ಲಿವರೆಗೂ ಒಬ್ರಿಗೊಬ್ರು ಎಣ್ಣೆ ಸೀಗೆಕಾಯಿ ತರ ರಾಜಕಾರಣವನ್ನ ಮಾಡಿದ್ರು. ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ. ಯಾವತ್ತು ಕಾಂಪ್ರಮೈಸ್ ರಾಜಕಾರಣವನ್ನ ಮಾಡ್ಲೇ ಇಲ್ಲ DK Shivakumar ಮತ್ತೆ ಕುಮಾರಸ್ವಾಮಿ ಅವರು. ಅಂತ DK Shivakumar ಈಗ ಎಮ್ಮರವಾಗಿ ಬೆಳೀತಾ ಇದ್ದಾರೆ. ಜೊತೆಗೆ ಒಕ್ಕಲಿಗ ಸಮುದಾಯದ ನಾಯಕ ಅನ್ನಿಸಿಕೊಳ್ಳುವ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಕಳೆದ ಬಾರಿ ಅವ್ರು ಹೇಳ್ತಿದೆ, ಎಲ್ಲಿ ಹೋದ್ರು ಒಕ್ಕಲಿಗರ ಪರವಾಗಿ ಮಾತನಾಡಿದ್ರು. ನಾನು ನಿಮ್ಮ ನಾಯಕ, ನನಗೆ ನೀವು ಬಲವನ್ನ ಕೊಡಿ, ನಾನು ನಿಮಗೆ ಬಲವನ್ನ ಕೊಡ್ತೀನಿ ಅಂತ ಮಾತಾಡ್ತಾ ಹೋದ್ರು. ನನ್ನ ಕೈಗೆ ಪೆನ್ ಕೊಡಿ, ನಾನು ನಿಮಗೆ ಬೇಕಾದ ರೀತಿ ಬರ್ಕೊಡ್ತೇನೆ, ಮೊದಲು ನನ್ನ ಕೈ ಪೆನ್ ಕೊಡಿ ಅಂತೆಲ್ಲ ಕೇಳ್ತಾ ಬಂದ್ರು. ಇದರ ಜೊತೆಗೆ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ಯವ್ರೆ, ದೇವೇಗೌಡರು ಮುಖ್ಯಮಂತ್ರಿ ಆಗ್ಯವ್ರೆ, SM Krishnan ಮುಖ್ಯಮಂತ್ರಿ ಮಾಡಿದ್ದೀರಾ, ನನ್ನನ್ನೊಮ್ಮೆ ಯಾಕೆ ನೀವು ಮುಖ್ಯಮಂತ್ರಿ ಮಾಡಬಾರ್ದು ಅನ್ನೋ ಪ್ರಶ್ನೆಗಳನ್ನು ಮುಂದಿಟ್ಟಿದ್ರು. ಅದೆಲ್ಲದರ ಪರಿಣಾಮ ಹಳೆ ಮೈಸೂರು ಭಾಗದಲ್ಲಿ ಅಥವಾ ಒಕ್ಕಲಿಗ ಸಮುದಾಯ ಇರ್ತಕ್ಕಂಥ ಭಾಗದಲ್ಲಿ ಕಾಂಗ್ರೆಸ್ ಅದ್ಭುತವಾಗಿ ವಿಜಯವನ್ನು ಸಾಧಿಸಿತು. ಇಷ್ಟೆಲ್ಲ ಆಗಿ ಒಕ್ಕಲಿಗರು DK ಶಿವಕುಮಾರ್ನ ನಮ್ಮ ನಾಯಕ ಅಂತ ಒಪ್ಪಿಕೊಳ್ಳುವ ಮಟ್ಟಿಗೆ ಬೆಳೆಯುವ ಹಂತಕ್ಕೆ ಬಂದಾಗ ಬೆಳೀತಾ ಇರಬೇಕಾದ್ರೆ ಈ ಕಡೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯನಾ? ಯಾಕೆಂದ್ರೆ ಒಕ್ಕಲಿಗ ನಾಯಕ ಅಂತ ಒಂದು ವೇಳೆ DK Shivakumar fix ಆಯಿತು ಅಂದ್ರೆ ತನ್ನ ಕೈಲಿದ್ದಂಥ ಪಟ್ಟವನ್ನ ಅವ್ರ ಕೈ ಕೊಡಬೇಕು, ಒಕ್ಕಲಿಗರ ಮತವನ್ನ DK ಶಿವಕುಮಾರ್ಗೆ ಬಿಟ್ಕೊಡ್ಬೇಕಾಗ್ತದೆ. ಇದುವರೆಗೆ ದೇವೇಗೌಡ ಅಂಡ್ ಫ್ಯಾಮಿಲಿ ಒಕ್ಕಲಿಗರ ಹೆಸರಲ್ಲೇ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ಒಕ್ಕಲಿಗರ ಓಟೇ ಅವ್ರದ್ದು ಪ್ಲಸ್ ಪಾಯಿಂಟ್. ಇದುವರೆಗೆ ಒಕ್ಕಲಿಗ ಓಟನ್ನ ಗಟ್ಟಿ ಮಾಡ್ಕೊಳ್ತಾನೆ, ಒಕ್ಕಲಿಗರ ಪರವಾಗಿ ಹೋರಾಟವನ್ನ ಮಾಡ್ತೇವೆ ನಾವು, ಒಕ್ಕಲಿಗರ ಪರವಾಗಿ ಇದು ಮಾಡ್ತೇವೆ ನಾವು, ಗೌಡ್ರು ಗೌಡ್ರ ಮತಗಳು ಅಂತ ಹೇಳ್ಕೊಂಡೆ ಇವರು ಇದುವರೆಗೆ ಗೌಡ್ರ ಓಟಲ್ಲೇ ರಾಜಕಾರಣವನ್ನ ಮಾಡ್ಕೊಂಡ್ಬಂದ್ರು. ಒಕ್ಕಲಿಗರ ಮತಗಳೇ ಅವರಿಗೆ ಮೇನ್ ವೋಟರ್ಸ್ ಅನ್ನೋ ರೀತಿಯಲ್ಲಿ ರಾಜಕಾರಣವನ್ನು ಮಾಡ್ಕೊಂಡ್ಬಂದ್ರು. ಕಾರಣ ದೇವೇಗೌಡರನ್ನ ಒಕ್ಕಲಿಗರು ನಮ್ಮ ನಾಯಕರು ಅಂತ ಅವತ್ತು ಒಪ್ಪಿದ್ರು, ಇವತ್ತು ಕೂಡ ಒಪ್ಕೊತಾರೆ, ಅದ್ರಲ್ಲಿ ಮಾತಿಲ್ಲ. ಯಾಕೆ ದೇವೇಗೌಡರನ್ನ ಅವ್ರ ನಾಯಕ ಅಂತ ಯಾವತ್ತೂ ಕೂಡ ಒಕ್ಕಲಿಗರಿಂದ ದೇವೇಗೌಡರು ಬೇರ್ಪಡಿಸೋಕ್ಕಾಗಲ್ಲ. ಈಗ ಇದನ್ನೆಲ್ಲ ಮೀರಿ DK Shivakumar ಬೆಳೀತಾ ಇದ್ದಾರೆ. ಹಾಗಾಗಿ DK Shivakumar ಹೀಗೆ ಬೆಳೀತಾ ಹೋದ್ರೆ ಮುಂದಕ್ಕೆ ತಮಗೆ ಕಷ್ಟ ಅಂತ ತಿಳಿದಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಾದರೂ ಮಾಡಿ DK ಶಿವಕುಮಾರ್ಗೆ ಒಕ್ಕಲಿಗರ ಮೇಲೆ ಹಿಡಿತವನ್ನು ತಪ್ಪಿಸಬೇಕು ಅನ್ನೋ ಒಂದು ಯೋಜನೆಯನ್ನ ಕೈಗೊಂಡು ಹೊಸ ಒಂದು ಯೋಜನೆಯೊಂದಿಗೆ ಫೀಲ್ಡ್ಗೆ ಇಳಿತಾ ಇದ್ದಾರೆ. ಏನ ಯೋಜನೆ? ಒಂದು ವೇಳೆ ಆ ಯೋಜನೆ ಸಕ್ಸಸ್ ಆಯಿತು ಅಂದ್ರೆ DK Shivakumar ತನ್ನ ಕ್ಷೇತ್ರದಲ್ಲಷ್ಟೇ ಅಲ್ಲ, ಇಡೀ ಏನು ಹೈಕಮಾಂಡಲ್ಲಿ ಕೂಡ ಹಿಡಿತವನ್ನು ಕಳ್ಕೊಳ್ತಾರ. ಏನಾಗಾದ್ರೆ ಅಂತ ಒಂದು ಮಹಾನ್ ಯೋಜನೆ ಹಾಕಿದ್ದಾರೆ DK Shivakumar Amit Shah ಜೊತೆ ಸೇರಿ, ಮೋದಿ ಜೊತೆ ಸೇರಿ ಮಾಡಿರ್ತಕ್ಕಂಥ ಯೋಜನೆ ಏನು? ಯಾಕೆಂದ್ರೆ ಬಿಜೆಪಿ ಹೈಕಮಾಂಡ್ ಕೂಡ ಕರ್ನಾಟಕದಲ್ಲಿ ಯಾರು ತಲೆನೋವಾಗಿವ್ರೆ ಅಂದ್ರೆ ಸಿದ್ದರಾಮಯ್ಯ ಅಲ್ಲ, ನಿಜವಾಗಿ ಕರ್ನಾಟಕದಲ್ಲಿ ತಲೆನೋವಾಗಿರೋದು DK Shivakumar. ಸಂಘಟನೆ ವಿಚಾರ ಬಂದಾಗ DK ಶಿವಕುಮಾರೇ ಬಿಜೆಪಿ ಹೈಕಮಾಂಡ್ಗೂ ಕೂಡ ತಲೆನೋವಾಗಿದೆ. ಹಾಗಾಗಿ DK ಶಿವಕುಮಾರ್ನ ಮುಗಿಸ್ಲೇಬೇಕು ಅನ್ನುವ ಕಾರಣಕ್ಕೆ, DK Shivakumar ರಾಜಕಾರಣವನ್ನು ಮುಗಿಸ್ಬೇಕು ಅನ್ನುವ ಕಾರಣಕ್ಕೆ ಕುಮಾರಸ್ವಾಮಿ ಜೊತೆ ಕೈಯನ್ನು ಜೋಡಿಸಿದ್ರು ಬಿಜೆಪಿ ಹೈಕಮಾಂಡ್. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಅಂದ್ರೆ ಏನು ಮೋದಿ ಮತ್ತೆ ಅಮಿತ್ ಶಾ ಇದ್ದಾರೆ, ಇವರು ನೇರವಾಗಿ ಚರ್ಚೆಯನ್ನ ಮಾಡಿ ಕುಮಾರಸ್ವಾಮಿ ಕೈಗೆ ಒಂದು ಡೀಲ್ ಕೊಟ್ಟಿದ್ದಾರೆ. ಆ ಡೀಲ್ ಒಂದು ವೇಳೆ ಏನಾದರೂ ಎಲ್ಲರೂ ಅಂದ್ಕೊಂಡಂಗೆ ಸಕ್ಸಸ್ ಆಯಿತು ಅಥವಾ ಕುಮಾರಸ್ವಾಮಿ ಮತ್ತೆ ಅಮಿತ್ ಶಾ ಅಂದ್ಕೊಂಡಂಗೆ ಸಕ್ಸಸ್ ಆಯಿತು ಅಂದ್ರೆ DK Shivakumar ತನ್ನ ಹಿಡಿತವನ್ನ ಕಳ್ಕೊಳ್ತಾರೆ. ಒಕ್ಕಲಿಗರ ನಾಯಕ ಅನ್ನೋ ಪಟ್ಟವನ್ನು ಕೂಡ ಕಳ್ಕಬಹುದು. ಹಾಗಾಗಿ ಎಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ಅದು ಏನು, ಯಾವ ಡೀಲು, ಅದು ಆಗುತ್ತಾ ಆಗಲ್ವಾ, ಎಲ್ಲವನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕುಮಾರಸ್ವಾಮಿ ಮತ್ತೆ ಏನು ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ಇಬ್ಬರು ಕೂತ್ಕೊಂಡು ದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಚರ್ಚೆಯನ್ನು ಮಾಡಿ ಕರ್ನಾಟಕದಲ್ಲಿ DK Shivakumar ಸ್ಟ್ರೆಂತನ್ನು ಕಡಿಮೆ ಮಾಡಬೇಕು, DK Shivakumar ಹಿಡಿತವನ್ನು ಕಡಿಮೆ ಮಾಡಬೇಕು ಅಂದರೆ ಏನು ಮಾಡಬೇಕು? DK Shivakumar ಎಲ್ಲೂ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗಬಾರ್ದು, ಆ ಥರ ಮಾಡಬೇಕು. ಹಾಗಾದ್ರೆ ಏನು ಮಾಡಬೇಕು? ಕಳೆದ ಬಾರಿ ಕೂಡ ಇದೇ ಪ್ಲಾನ್ ಹಾಕಿದ್ದ DK ಯಾರು ಹಾಕಿದ್ರು ಅಮಿತ್ ಶಾ ಮತ್ತು ಮೋದಿ. ಬಟ್ ಅಲ್ಲಿ ಏನಾಯ್ತು ಅಂತಂದರೆ ಅಶೋಕ್ ಮತ್ತು ಇವರು ಅಶೋಕ್ ಅವ್ರನ್ನ ಅದೇ ಕಾರಣಕ್ಕೆ DK ಕ್ಷೇತ್ರದಲ್ಲಿ ಕಣಕ್ಕಿಳಿಸಿದ್ರು. ಆದರೆ ಅಶೋಕ್ DK ಕೌಂಟೇ ಆಗಲಿಲ್ಲ. DK ವಿರುದ್ಧ ಅವರು ಹೋರಾಟ ಮಾಡೋರ್ನ ಒಂದು ಕಡೆ ಕಟ್ಟಾಕದಿರಲಿ, DKಗೆ ಇವ್ರ ಲೆಕ್ಕಕ್ಕೆ ಇಲ್ಲ ಅನ್ನಂಗೆ ಆಗೋಯ್ತು. ಅವನ ಕ್ಷೇತ್ರದಲ್ಲಿ ಗೆದ್ದುಬಿಟ್ರೆ ಸಾಕು ಅನ್ನೋ ಸ್ಥಿತಿಗೆ ಬಂದ್ಬಿಟ್ರು. ಕೊನೆಗೆ ಲಾಸ್ಟಿಗೆ ಕಾಂಪ್ರಮೈಸ್ ಆಗಿ ಏನೋ ಒಂದು ಮಾಡ್ಕೊಂಡು ಅವ್ನ ಕ್ಷೇತ್ರದಲ್ಲಿ ಆರ್ ಅಶೋಕ್ ಗೆದ್ದು ಬಂದರು. ಅದು ಕಾಂಪ್ರಮೈಸ್ ರಾಜಕಾರಣ ಸಾಮಾನ್ಯವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಡೆಯುತ್ತೆ. ಬಟ್ ಈ ಬಾರಿ ಏನು ಮಾಡ್ತಿದ್ದಾರೆ, ಆ ಕಾರಣಕ್ಕೇ BJP ಅವ್ರನ್ನ ಟಾರ್ಗೆಟ್ ಮಾಡದೆ BJPಯ ಲೀಡರ್ಗೆ ಈ ಒಂದು ಆಫರ್ನ ಕೊಡದೆ ನೇರವಾಗಿ ಕುಮಾರಸ್ವಾಮಿ ಕೈಗೆ ಕೊಟ್ಟವ್ರು. ಯಾಕೆಂದರೆ ಕುಮಾರಸ್ವಾಮಿ ಕೈಗೆ ಕೊಟ್ಟರೆ ಅದನ್ನ 100% ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆ ಅಮಿತ್ ಶಾ ಆಗಿದೆ. ಆ ಕಾರಣದಿಂದ ಅಮಿತ್ ಶಾ ಕುಮಾರಸ್ವಾಮಿ ಅವ್ರನ್ನ ಕರೆಸಿ ಚರ್ಚೆಯನ್ನ ಮಾಡಿದ್ದಾರೆ. ಏನಾ ಚರ್ಚೆ ಹಾಗಾದ್ರೆ, ಈ ಬಾರಿ DK Shivakumar ಅವರ ಸ್ಟ್ರೆಂತ್ ಕಡಿಮೆ ಮಾಡಬೇಕು. ಆ ಸ್ಟ್ರೆಂತ್ ಕಡಿಮೆ ಆಗಬೇಕು ಅಂದ್ರೆ ಏನಾಗಬೇಕು? ಅವ್ರ ಸ್ವಂತ ತಮ್ಮ ಸೋಲ್ಲಲೇಬೇಕು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಸೋಲನ್ನ ಅನುಭವಿಸ್ಬೇಕು. ಒಂದು ವೇಳೆ DK Suresh ಸೋತದ್ದೇ ಆದರೆ ಅದು ಒಕ್ಕಲಿಗರ ಮತ ಹೆಚ್ಚು ಇರ್ತಕ್ಕಂಥ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಆ ಕ್ಷೇತ್ರದಲ್ಲಿ ಸೋತ್ರೆ DK Shivakumar ಅವ್ರಿಗೆ ಒಕ್ಕಲಿಗರ ಹಿಡಿತ ಇಲ್ಲ ಅನ್ನೋದು ಕನ್ಫರ್ಮ್ ಆಗ್ತದೆ. ಆ ಕಾರಣಕ್ಕೆ ಏನ್ ಮಾಡಬೇಕು? ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ನ ಅಲ್ಲಿಗೆ ಹಾಕ್ಬೇಕು. ಹಾಗಾದ್ರೆ ಯಾರು? ಕುಮಾರಸ್ವಾಮಿ ಅವ್ರು ನಿಂತ್ಕೋತಾರ? ಕುಮಾರಸ್ವಾಮಿ ಅವರು DK Suresh ವಿರುದ್ಧ ನಿಂತು ಗೆಲ್ಲೋದು ಕಷ್ಟ. ಕುಮಾರಸ್ವಾಮಿ ಅವರೇ ಗೆಲ್ಲಕ್ಕಾಗಲ್ಲ ಅಂದ್ರೆ ಇನ್ ಯಾರಪ್ಪ ಇದ್ದಾರೆ DK Suresh ವಿರುದ್ಧ ಗೆಲ್ತಕ್ಕಂಥವ್ರು? ಏಕೆಂದ್ರೆ ಕಳೆದ ಬಾರಿ ಅಂತ ಅಲೆಯಲ್ಲಿ ಇಡೀ ಕರ್ನಾಟಕವನ್ನೇ ಗುಡಿಸಿ ಇದು ಮಾಡಿದ್ರು BJP MPಗಳು. ಎಲ್ಲಿ ನೋಡಿದ್ರು BJP ಫ್ಲಾಗ್ಗಳಾಡಿದ್ರು ಕರ್ನಾಟಕದಲ್ಲಿ. ಆದ್ರೆ ಅಂತಹ ಸಂದರ್ಭದಲ್ಲೂ ಕೂಡ DK Suresh ಗೆದ್ದವ್ರೆ. ಅಂತ DK ಸುರೇಶ್ನ ಸೋಲ್ಸೋದಷ್ಟು ಸುಲಭನಾ? ಹಾಗಾಗಿ ಅವರು ಸೋಲಿಸಬೇಕು ಅಂದ್ರೆ ಒಬ್ಬ ಕ್ಯಾಂಡಿಡೇಟ್ನ ಕರೆತರ್ತಿದ್ದಾರೆ. ಈ ಮೊದಲು ಇವರ ಹೆಸರು ಹಾಸನಕ್ಕೆ ಕೇಳಿ ಬಂದಿತ್ತು. ಹಾಸನದಲ್ಲಿ ಇವ್ರು ನಿಲ್ಸೋದು ಅನ್ನೋ ತೀರ್ಮಾನ ಆಗಿತ್ತು. ಬಟ್ ಹಾಸನದಕ್ಕಿಂತನೂ ಈ ಕ್ಷೇತ್ರ ಹೆಚ್ಚು ಉಪಯೋಗ ಅಂತ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಆಫರ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ಈಗ, ಯಾಕೆಂತಂದ್ರೆ ಇಷ್ಟು ಹೇಳಿದ್ಮೇಲೆ ಗೊತ್ತಾಗಿದೆ ಹಾಸನ ಕ್ಷೇತ್ರ ಅಂತ ಹೇಳಿದ ಮೇಲೆ ಯಾರು ಅಂತ. ಅದು ಬೇರೆ ಯಾರು ಅಲ್ಲ, ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಶಾಸಕರಾದಂಥ CN Balakrishna ಅವರ ಬ್ರದರ್, ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿರ್ತಕ್ಕಂಥ doctor CN Manjunath. Doctor CN Manjunath ಅವರನ್ನ ಈಗ DK Suresh ವಿರುದ್ಧ ನಿಲ್ಲಿಸಬೇಕು ಅನ್ನೋ ತೀರ್ಮಾನವನ್ನ ಕುಮಾರಸ್ವಾಮಿ ಮತ್ತೆ ಬಿಜೆಪಿ ಹೈಕಮಾಂಡ್ ಮಾಡಿದೆ. ಆಕ್ಚುಲಿ ಈ ಐಡಿಯಾವನ್ನು ಕೊಟ್ಟಿದ್ದು ಕುಮಾರಸ್ವಾಮಿ ಅವರಲ್ಲ, ಬದಲಾಗಿ ಅಮಿತ್ ಶಾ ಅವರೇ. ಬಿಜೆಪಿ ಚಾಣಕ್ಯ ಅಂತ ಏನ್ ಕರೀತಾರೆ ಅವ್ರನ್ನ, ಆ ಅಮಿತ್ ಶಾನೇ ಕುಮಾರಸ್ವಾಮಿಗೆ ಇಂಥ ಒಂದು ಐಡಿಯಾವನ್ನು ಕೊಟ್ಟಿದ್ದಾರೆ. DK Suresh ಸೋಲ್ಬೇಕು ಅಂದ್ರೆ ನೀವು CN Manjunath, ಯಾರು ನಿಮ್ಮ ಭಾವ ಇದ್ದಾರೆ CN Manjunath, ಅವರನ್ನ ನೀವು DK Suresh ಅಂತ ನಿಲ್ಲಿಸಿ. ಕಾರಣ ಏನಂದ್ರೆ CN Manjunath ಅವರಿಗೆ ರಾಜ್ಯಾದ್ಯಂತ ಒಳ್ಳೆಯ ಹೆಸರಿದೆ. ಯಾರೇ ಏನೇ ಹೇಳಿದ್ರು ಕೂಡ ಮಂಜುನಾಥ್ ಅವರಿಗೆ ಒಂದು ಅತ್ಯುತ್ತಮವಾದಂಥ ಹೆಸರಿದೆ. ಈ ಹೆಸರನ್ನ ಉಪಯೋಗಿಸಿದ್ರೆ ಖಂಡಿತವಾಗ್ಲೂ ಮಂಜುನಾಥ್ ಸುಲಭವಾಗಿ ಜಯವನ್ನ ಸಾಧಿಸ್ತಾರೆ. ಸುಲಭವಾಗಿ CN Manjunath ಅವರು ಅಲ್ಲಿ ಜಯವನ್ನ ಸಾಧಿಸಬಹುದು. ಪಕ್ಷವನ್ನ ಮೀರಿ, ಪಾರ್ಟಿಯನ್ನ ಮೀರಿ ಮತವನ್ನ ಕೊಡ್ತಾರೆ ಮಂಜುನಾಥ್ ಅವರಿಗೆ. ಮಂಜುನಾಥ್ ಕ್ಯಾಂಡಿಡೇಟ್ ಆದ್ರೆ DK Suresh ಅವರ ಸೋಲು ಫಿಕ್ಸ್ ಅಂತ ಹೇಳಿದ್ದಾರೆ ವೀಕ್ಷಕರೇ. ಏಕೆಂತಂದ್ರೆ CN Manjunath ಅವ್ರಿಗೆ ಈಗ ತುಂಬಾ ಅತ್ಯುತ್ತಮ, ನಿಜವಾಗ್ಲೂ ಕರ್ನಾಟಕದಲ್ಲಿ CN Manjunath ಅಂದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರು ಅವ್ರನ್ನ ಗೌರವಿಸ್ತಾರೆ, ಅವ್ರಿಗೊಂದು ಒಳ್ಳೆ ಹೆಸರಿದೆ. ಅಂತ ಮಂಜುನಾಥ್ ಒಂದು ವೇಳೆ ಬಂದು DK Suresh ಅಂತ ನಿಂತ್ರೆ ಖಂಡಿತವಾಗ್ಲೂ DK Suresh ಅವ್ರಿಗೆ ಅಷ್ಟು ಸುಲಭ ಇಲ್ಲ ಗೆಲ್ಲಕ್ಕೆ. ಮಂಜುನಾಥ್ ಅವರಂತ ಅವರೆಲ್ಲ ಬಂದು ನಿಂತಾಗ DK Suresh ಅಂತವ್ರು ಇರ್ಬೋದು ಅಥವಾ ಯಾವುದೇ ರಾಜಕಾರಣಿ ಇರ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ. ಕಾರಣ ಅಂದ್ರೆ ಅವರು ಹೋರಾಟವನ್ನು ಮಾಡಲೇಬೇಕು, ಸ್ಟ್ರಗಲ್ ಹಾಕ್ಲೇಬೇಕಾಗ್ತದೆ. ಹಾಗಾಗಿ ಈಗಾಗಲೇ DK Suresh ಅವರು ಒಂದು ರೀತಿ ಬೇಸರದ ಮಾತುಗಳನ್ನಾಡವ್ರೆ. ಏನಂತಂದ್ರೆ ನನಗೆ ರಾಜಕಾರಣ ಬೇಡ, ನಾನು ನಿಲ್ಲಲ್ಲ, ನಾನು ನಿಲ್ಬೇಕು ಅಂತೇನಿಲ್ಲ, ಒಂದು ವೇಳೆ ಹೈಕಮಾಂಡ್ ಆದೇಶ ಮಾಡಿ ನೀವು ನಿಲ್ಲೇಬೇಕು ಅಂದ್ರೆ ಮಾತ್ರ ನಿಲ್ತಾನೆ, ಇಲ್ಲ ಅಂದ್ರೆ ನಾನು ಈ ಸರಿ ಚುನಾವಣೆಗೆ ನಿಲ್ಲಲ್ಲ ಅಂತ DK Suresh ಅವರು ಹೇಳವ್ರೆ. ಒಂದು ವೇಳೆ ಮಂಜುನಾಥ್ ಅವ್ರು ಬಂದು ನಿಂತರೆ ಏನಾಗ್ಬೋದು ಗೊತ್ತಿಲ್ಲ, ಕುಸುಮಾ ಅವ್ರನ್ನ ಕರ್ಕೊಂಡ್ಬಂದ್ರೆ ನಿಲ್ಲಿಸ್ಬೋದಾ ಅಥವಾ ಅವರೇ ನಿಲ್ತಾರೋ ಗೊತ್ತಿಲ್ಲ. ಒಂದು ವೇಳೆ DK Suresh ಅವ್ರು ನಿಂತರಂತೂ CN Manjunath ಅವರು 100ಕ್ಕೆ 100 ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ. CN Manjunath ಅವರೇನಾದ್ರು, ಡಾಕ್ಟರ್ ಮಂಜುನಾಥ್ ಅವರೇನಾದ್ರು ಕ್ಯಾಂಡಿಡೇಟ್ ಆದ್ರೆ ನಿಜವಾಗಲೂ DK Suresh ಅವ್ರಿಗೆ ತುಂಬಾ ಟಫ್ ಇದೆ, ತುಂಬಾ ಅಂದ್ರೆ ತುಂಬಾ ಟಫ್ ಇದೆ. ಅಷ್ಟು ಸುಲಭವಾಗಿ DK Suresh ಅವರಲ್ಲಿ ಗೆಲುವು ಸಾಧಿಸ್ಲಿಕ್ಕಾಗಲ್ಲ. ಹಾಗಂತೇಳಿ ಮಂಜುನಾಥ್ ಬಂದ ತಕ್ಷಣ DK Suresh ಸೋತೆ ಹೋದ್ರು ಅಂತನೂ ಅಲ್ಲ, ಇದು ಅವರ ಯೋಜನೆ. ಏನು ಬಿಜೆಪಿ ಮತ್ತು JDSನ ಒಂದು ಕಾರ್ಯತಂತ್ರ, ಅವ್ರನ್ನ ಸೋಲಿಸ್ಲಿಕ್ಕೆ ಅಲ್ಲಿಗೆ ಹಾಕಬಹುದು ಅಂತ. ಬಟ್ ಇಲ್ಲಿ DK Suresh ತನ್ನದೇ ಆದಂಥ ಹಿಡಿತವನ್ನು ಸಾಧಿಸಿದ್ದಾರೆ ಇಲ್ಲಿ ಆ ಕ್ಷೇತ್ರದಲ್ಲಿ. ಆ ಬೆಂಗಳೂರು ಗ್ರಾಮಾಂತರ ಏನಿದೆ ಅದರಲ್ಲಿ ತುಂಬಾನೇ ಹಿಡಿತ ಸಾಧಿಸಿದ್ದಾರೆ DK Suresh ಅವರು. ಅದು ಅಂದ್ರೆ ಇನ್ನೂ ಒಂದು ಮಾತೇನಂದ್ರೆ ದೇವೇಗೌಡರಿಗಿಂತ ದೊಡ್ಡ ಕ್ಯಾಂಡಿಡೇಟ್ ಯಾರು ಇಲ್ಲ ಅಲ್ವಾ ಇಲ್ಲಿ. ದೇವೇಗೌಡರಿಗಿಂತ ದೊಡ್ಡ ಅಭ್ಯರ್ಥಿ ನನಗೆ ತಿಳಿದಾಗೆ ಕರ್ನಾಟಕದಲ್ಲಿ ಯಾರು ಇಲ್ಲ, ಆಯ್ತಾ. ಅಂತಹ ದೇವೇಗೌಡರನ್ನೇ ಕೆಡ್ಡಕ್ಕೆ ಕೆಡದಂತ DK Shivakumar ಮತ್ತು DK Suresh ಅವರು CN Manjunath ಅವ್ರು ಬಂದು ನಿಂತ್ಕೊಂಡ್ರೆ ಅಷ್ಟು ಸುಲಭವಾಗಿ ಸೋಲ್ತಾರ? ಅಷ್ಟೊಂದು ಅವರ ಹೆಸರು ಕೇವಲ ಹೆಸರು ಮೇಲೆ ನಿಂತ್ಕೊಂಡು ಒಂದು ರಾಜಕಾರಣವನ್ನು ಮಾಡಿ ಗೆಲ್ಬಹುದಾ? ಅಷ್ಟು ಸುಲಭನ DK Suresh ಅವ್ರನ್ನ ಸೋಲ್ಸೋದು? ಹಾಗಾದ್ರೆ ಇವ್ರಿಗೆ CN Manjunath ಅವ್ರಿಗೆ ಟಿಕೆಟ್ ಕೊಟ್ಬಿಟ್ರೆ ಜನ ಕಣ್ಮುಚ್ಕೊಂಡು ಓಟ್ ಹಾಕ್ತಾರ? ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.